ಸಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ಆರೋಗ್ಯ ಐಶ್ವರ್ಯ ಶ್ರೀ ಆಂಜನೇಯ ಸ್ವಾಮಿ ಅಭಿಷೇಕ ಅಷ್ಟೋತ್ತರ ದಿವ್ಯ ಶ್ರಮಾಂಚ ಕರಿಷ್ಯೆ. ಮಿಥುಲ್ ಮಹರ್ಷಿ ಗೋತ್ರೋದ್ಭವಸ್ಯ ಧ್ರುವ ಕುಮಾರ್ ನಾಮಧೇಯಸ್ಯ ಸಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯಸ್ಯ ಸಂದೀಪ್ ನಾಮಧೇಯಸ್ಯ ಅರ್ಚನಾ ನಾಮಧೇಯಸ್ಯ ವಿಠಲ್ ರಾವ್ ನಾಮಧೇಯಸ್ಯ ಗೀತಾಬಾಯಿ ನಾಮಧೇಯಸ್ಯ ಸಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಆರೋಗ್ಯ ಐಶ್ವರ್ಯ
ಎಲ್ಲ ದೇವ್ರು ನೋಡಿದ್ಯಾ ಪೂಜೆ.
ಶ್ರೀ ಆಂಜನೇಯ ಸ್ವಾಮಿ
ಭಕ್ತ ಮಂಡಳಿಗಳಿಗೆಲ್ಲರಿಗೂ ಜೈ ಅಲ್ವಾ?
ಶತನಾಮಾಂಚ ಕರಿಷ್ಯೆ. ಓಂ.
ಭಕ್ತ ಮಂಡಳಿ ಅವ್ರೆಲ್ಲ ತೋರಿಸಿ ಕಡೆ ಮುಖ ತೋರಿಸಿ, ಮುಖ ತೋರಿಸಿ ಯಾರಾಗ.
ಮಾಡಿಸಿ ಬನ್ರಿ ರಮೇಶ್, ಹಾಗೂ ಬನ್ರಿ ಸೂರಿ.
ಏ ಬಾಪ, ಮುಂದೆ ಬಾ.
ಈಗ ನೋಡ್ರಿ, ಎಲ್ಲ ಕಾಣಿಸ್ತದೆ.
ನಮಃ. ಅಂಜನಾಗರ್ಭ ಸಂಭೂತಾಯ ನಮಃ. ಬಾಲಾರ್ಕ ಸದೃಶಾಯ ನಮಃ. ಅಂಜನೇಯ ನಮಃ. ದಶಗ್ನಿರೂಪದಾತ್ಮಕಾಯ ನಮಃ. ಪ್ರಾಣದಪ್ರೇ ನಮಃ. ಲಕ್ಷ್ಮಣ ಪ್ರಾಣದಾತ್ಮೇ ನಮಃ.
ಮಾಡಿ ಸ್ವಾಮಿ, ಮಾಡಿ.
ಓಂ ಹಿರಣ್ಯಪಾತ್ರಂ ಮದಃ ಪೂರ್ಣಂ ದದಾತಿ ಮದವ್ಯವಸಾಯಿ ಏಕದಾ ಬ್ರಹ್ಮಣ ಉಪಹರತಿ ಏಕಸ್ಯ ಯಜಮಾನಸ್ಯ ಚಕ್ಷುರ್ನೀರಾಜನಂ ಸಮರ್ಪಯಾಮಿ. ಓಂ ರಾಜರಾಜಾಯ
ಸಂಹರಣಾಯ ಸರ್ವರೋಗ.
ನೀರಾಜನಂ ದರ್ಶಯಾಮಿ.
ರಾಮದೂತ ಗೋವಿಂದ.
ನೀರಾಜನಂ ಸಮರ್ಪಯಾಮಿ.
ಹನುಮಂತೆ ರುದ್ರಾವತಾರ ಸರ್ವಶತ್ರು ಸಂಹರಣಾಯ.
ಈ ಒಂದು ರಾಜ್ಕುಮಾರ್ ಅವರ ತೊಂಬತ್ತಾರು ತುಂಬಿ ತೊಂಬತ್ತೇಳನೇ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಿಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ, ಹಾಗೆ ಮೊನ್ನೆ ನಮ್ಮ ದೇಶದೊಳಗೆ ಏನು ಒಂದು ಉಗ್ರ ದಾಳಿಯಾಗಿ ಮೂವತ್ತು ಜನ ಸತ್ತಿದ್ದಾರೆ, ಅವರಿಗೆ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮ ಮಾಡ್ತಾ, ಅದರೊಳಗೆ ಮೂರು ಜನ ಕನ್ನಡಿಗರು ಸತ್ತಿದ್ದಾರೆ, ಅವ್ರಿಗೊಂದು ಶ್ರದ್ಧಾಂಜಲಿ ಕಾರ್ಯಕ್ರಮ, ಒಂದು ಮೌನಾಚರಣೆ ಮಾಡೋಣ ಅಂತ ಹೇಳ್ತಾ, ಹಾಗೆ ಏನು ನಮ್ಮ ಶಿವದಾಸ್ ಅವ್ರ ಮೇಲೆ ಅಲ್ಲಿ ಶೈಲಾ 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 ಬೋಸ್ ಅಂತ ಹೇಳಿ ಅವನು ದಾಳಿ ಮಾಡಿದ್ದಾನೆ, ಅವನಿಗೆ ಈ ಕೂಡಲೇ ಸರ್ಕಾರ ಬಂಧಿಸ್ಬೇಕು ಅಂತ ಹೇಳ್ತಾ ಈಗ ಒಂದ್ ನಿಮಿಷದ ಮೌನಾಚರಣೆ ಮಾಡೋಣ. ಆ ಸತ್ತಿರೋರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ.
ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಕರ್ನಾಟಕದ ರತ್ನ ಡಾಕ್ಟರ್ ರಾಜ್ಕುಮಾರ್, ಪದ್ಮಭೂಷಣ, ಪದ್ಮವಿಭೂಷಣ, ರಸಿಕರ ರಾಜ, ಗಾನಗಂಧರ್ವ, ದಾದಾ ಸಾಹೇಬ್ ಫಾಲ್ಕೆ ಪುರಸ್ಕೃತ ಅವರ ಪ್ರಶಸ್ತಿಗಳನ್ನ, ಅವರಿಗೆ ಬಂದಂತ ಬಿರುದು ಭಾವನೆಗಳ ನಾವು ಊಹೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಅಷ್ಟು ದೊಡ್ಡ ಪ್ರಶಸ್ತಿಗಳನ್ನ, ಆ ಒಂದು ಭಾರವನ್ನ ಹೊತ್ತು ಸಮಾಜದಲ್ಲಿ ಸಾಮಾನ್ಯ ನಾಗರಿಕನಂತೆ ಹ್ಯಾಗ್ ಬದುಕಬೇಕು ಅವರು ಡಾಕ್ಟರ್ ರಾಜ್ಕುಮಾರ್ ಅವರು. ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ನಾವು ಕೇವಲ ವ್ಯಕ್ತಿಯಾಗಿ ನೋಡ್ಲಿಕ್ಕಾಗಲ್ಲ, ಅದೊಂದು ಕನ್ನಡದ ಶಕ್ತಿ. ಕನ್ನಡದ ಮನೆ ಮನೆಗಳಲ್ಲಿ ನಿರಭಿಮಾನ ತಾಂಡವವಾಡಿ ಪರಭಾಷಿಕರ ಹಾವಳಿ ಜಾಸ್ತಿ ಆಗಿದ್ದಂತಹ ಸಂದರ್ಭದಲ್ಲಿ ಎಂಬತ್ತ ನಾಲ್ಕರ ದಶಕದಲ್ಲಿ ಬೀದಿಗಿಳಿದು ಗೋಕಾಕ್ ಚಳುವಳಿಯ ಮುಖಾಂತರ ಪ್ರತಿ ಗ್ರಾಮ, ಪ್ರತಿಯೊಂದು ತಾಲೂಕುಗಳನ್ನ ಸುತ್ತಿ ಕನ್ನಡಿಗರಲ್ಲಿ ಸುಪ್ತವಾಗಿ ಮಲಗಿದ್ದ ಕನ್ನಡಾಭಿಮಾನವನ್ನ ಬಡಿದೆಬ್ಬಿಸಿದ ಕೀರ್ತಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಸಲ್ಲುತ್ತೆ. ಅದೇ ರೀತಿ ಇಷ್ಟೆಲ್ಲ ಪ್ರಶಸ್ತಿ ಪುರಸ್ಕಾರಗಳಿದ್ರು ಕೂಡ, ತಲೆ ಮೇಲೆ ಅಷ್ಟು ದೊಡ್ಡ ಭಾರ ಇದ್ರು ಕೂಡ ಎಷ್ಟು ಸರಳವಾಗಿ ಬದುಕಬೇಕು. ರಾಜ್ಕುಮಾರ್ ಅವ್ರ ಹತ್ರ ಕಲಿಬೇಕಾಗಿರೋದು ನಾವು ನಟನೆ ಅಲ್ಲ, ಡಾಕ್ಟರ್ ರಾಜ್ಕುಮಾರ್ ಅವರ ವ್ಯಕ್ತಿತ್ವ, ಆ ಸರಳತೆ, ಆ ಸನ್ನಡತೆ, ಅದನ್ನ ನಾವು ಮೈಗೂಡಿಸ್ಕೋಬೇಕು. ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ. ಅವರು ನಮ್ಮೊಂದಿಗೆ ಭೌತಿಕವಾಗಿ ಇಲ್ಲದೆ ಇದ್ರು ಇವತ್ತು ಕೂಡ ನಾವು ಅವ್ರನ್ನ ಯಾಕೆ ನೆನಪಿಸ್ಕೋತೀವಿ ಅಂದ್ರೆ ಅವರ ವ್ಯಕ್ತಿತ್ವ, ಆ ವ್ಯಕ್ತಿತ್ವಕ್ಕೆ ಯಾರು ಸರಿಸಾಟಿ ಅಲ್ಲ, ಅದೊಂದು ಮೇರು ವ್ಯಕ್ತಿತ್ವ. ಆ ವ್ಯಕ್ತಿತ್ವದ ಏನು ಭಾಗವಾಗಿ ನಾವು ಒಂದಿಷ್ಟು ಅವರ ಆದರ್ಶಗಳನ್ನ ಮೈಗೂಡಿಸ್ಕೊಂಡಾಗ ಮಾತ್ರ ಆ ಒಂದು ವ್ಯಕ್ತಿತ್ವಕ್ಕೆ ನಾವು ಗೌರವ ಕೊಟ್ಟಂತಾಗುತ್ತೆ. ಈ ಸಂದರ್ಭದಲ್ಲಿ ನಾವು ಡಾಕ್ಟರ್ ರಾಜ್ಕುಮಾರ್ ಅವರ ವ್ಯಕ್ತಿತ್ವನ ಮೈಗೂಡಿಸ್ಕೊಂಡು ಆ ಸರಳತೆಯಿಂದ ಹೋಗೋಣ ಅಂತ ಹೇಳಿ ನಾನು
ತೊಂಬತ್ತೇಳನೇ ಜಯಂತಿ ಅಂಗವಾಗಿ ಇವತ್ತು ದೊಡ್ಡಬಳ್ಳಾಪುರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಮತ್ತು ದೊಡ್ಡಬಳ್ಳಾಪುರ ತಾಲೂಕಿನ ಎಲ್ಲ ಕನ್ನಡ ಪರ ಸಂಘಟನೆಗಳು ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ತೊಂಬತ್ತೇಳನೇ ಹುಟ್ಟುಹಬ್ಬವನ್ನ ಸರಳ ರೀತಿಯಲ್ಲಿ ಮತ್ತು ಆನಂದ ಇರ್ತದ್ದು ತಾವೆಲ್ಲ ನೋಡ್ತಾ ಇದ್ರಿ. ಇವತ್ತು ಕುಮಾರ್ ಅವರು ಈಗಾಗ್ಲೇನೆ ನಮ್ಮನ್ನ ಅಗಲಿ ಸುಮಾರು ಒಂದು ಹತ್ತೊಂಬತ್ತು ವರ್ಷಗಳು ಕಳೆದಿದೆ. ಆದ್ರೂ ಸಹ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಮನೆ ಮನೆಗಳಲ್ಲಿ, ಎಲ್ಲರ ಮನ ಮನೆಗಳಲ್ಲಿ ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರು ಅವರ ಉದಯದಲ್ಲಿ ನೆಲೆಸಿದ್ದಾರೆ. ಯಾಕಪ್ಪ ನೆಲೆಸಿದ್ದಾರೆ ಅಂತಂದ್ರೆ, ಡಾಕ್ಟರ್ ರಾಜ್ಕುಮಾರ್ ಅವರು ಯಾವುದೇ ಒಂದು ಜಾತಿಯ ಪರವಾಗಿ, ಯಾವುದೇ ಒಂದು ಪಕ್ಷದ ಪರವಾಗಿ, ಯಾವುದೇ ಒಂದು ಧರ್ಮದ ಪರವಾಗಿ ಅವ್ರು ಯಾವತ್ತೂ ಇರ್ಲಿಲ್ಲ. ಅವ್ರ ಧ್ಯೇಯ ಒಂದೇ, ಇಲ್ಲಿರೋರೆಲ್ಲರೂ ಸಹ ನಾವೆಲ್ಲರೂ ಮಾನವರು, ನಾವೆಲ್ಲ ಒಂದೇ ಜಾತಿ, ಅದು ಕನ್ನಡ ಜಾತಿ ಮತ್ತೆ ಮಾನವತ್ವದ ಜಾತಿ ಅಂತಕ್ಕಂಥದ್ದನ್ನೇ ಪ್ರತಿಪಾದಿಸ್ಕೊಂಡು ಬಂದಂತವ್ರು. ಗೆಳೆಯರೆ, ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಏನು ಕರ್ನಾಟಕದಲ್ಲಿ ಏನು ಕನ್ನಡಿಗರು ಸಾಹಿತಿಗಳಿರ್ಬೋದು, ಕಲಾವಿದರಿರ್ಬೋದು, ಹೋರಾಟಗಾರರಿರ್ಬೋದು, ಇವರೆಲ್ಲರೂ ಹರಿದು ಹಂಚಿ ಹೋದಂತ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೊಂದು ಎಂಬತ್ತೆರಡರ ಸುಮಾರಿನಲ್ಲಿ ಗೋಕಾಕ್ ಚಳವಳಿಯಲ್ಲಿ ಅನೇಕ ಜನ ಹೋರಾಟಗಳು ಚಳವಳಿಗಳು ಮಾಡ್ತಾ ಇದ್ರು. ಎಲ್ಲ ಕೆಲವು ಹದಿನೈದು ಜನ ಇಪ್ಪತ್ತು ಜನಕ್ಕೆ ಮಾತ್ರ ಸೀಮಿತ ಆಗಿತ್ತು. ಡಾಕ್ಟರ್ ರಾಜ್ಕುಮಾರ್ ಅವರು, ಶಂಕರ್ ನಾಗೂರ್ ಅವರು, ಮತ್ತೆ ಚಂದ್ರಶೇಖರ್ ಪಾಟೀಲ್ ರವರು, ಮತ್ತೆ ಪಾಟೀಲ್ ಪುಟ್ಟಪ್ಪ, ಇವರೆಲ್ಲರೂ ಸಹ ಇಡೀ ರಾಜ್ಯದಲ್ಲಿ ಒಂದು ಪ್ರವಾಹದ ರೀತಿಯಲ್ಲಿ ಪ್ರ ಒಂದು ಒಂದು ಪ್ರವಾಸ ಮಾಡಿ ಕನ್ನಡಿಗರನ್ನ ಬಡಿದೆಬ್ಬಿಸುವಂತ ಕೆಲಸನ ಅವತ್ತು ಮಾಡಿದ್ರು. ಅವತ್ತು ಗೋಕಾಕ್ ಚಳವಳಿಯಲ್ಲಿ ಒಂದಾದಂತ ಕನ್ನಡಿಗರು ಮತ್ತೆ ಅವತ್ತು ಬಂದಂತ ಸ್ವಾಭಿಮಾನ ಇವತ್ತು ಸಹ ಅದೇ ರೀತಿ ಇದೆ. ಇವತ್ತು ಸ್ವಲ್ಪ ಸ್ವಲ್ಪ ಕ್ಷೀಣಿಸ್ತಾ ಇದೆ. ಯಾಕೆ ಅಂತಂದ್ರೆ ಇವತ್ತು ನಮ್ಮ ಜೊತೆಯಲ್ಲಿದ್ದಂತ ಹೋರಾಟಗಾರರು ಅನೇಕ ಜನ ಇವತ್ತು ಕಣ್ಮರೆಯಾಗಿದ್ದಾರೆ. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘದಲ್ಲೇ ಇದ್ದಂತ ರಾಮಣ್ಣನವರು, ರೋಜಿಪುರ ಪ್ರಕಾಶ್ ರವರು, ಮತ್ತೆ ಒಂದ್ ನಿಮಿಷ ಕೇವಲ ರಾಜುರವರು, ಕೆ ಕೆ ವೆಂಕಟೇಶ್ ರವರು, ಇನ್ನು ಜನ ಮುಂತಾದ ನಾಯಕರು ಇವತ್ತು ನಮ್ಮ ಜೊತೆ ಇಲ್ಲ. ಅವರೆಲ್ಲ ಇವತ್ತು ನಾವು ಸಹ ಇವತ್ತೆಲ್ಲ ನಾಳೆ ಸತ್ತೋಗ್ತೀವಿ ಅಂದ್ರೆ ಮುಂದಿನ ಪೀಳಿಗೆಗೆ ಹೋರಾಟಗಾರನ ಹುಟ್ಟಾಕ್ಬೇಕಾದಂತ ಜವಾಬ್ದಾರಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲಾ ಕನ್ನಡಿಗರ ಮೇಲೂ ಇದೆ. ಇದು ಬಹಳ ಒಂದು ಗಂಭೀರವಾದಂತ ವಿಚಾರ, ತಾವೆಲ್ಲ ಯೋಚನೆ ಮಾಡಬೇಕು. ಮುಂದೆ ಬರುವಂತ ಏನು ಯುವ ಪೀಳಿಗೆ ಇದೆ ಅಂತವ್ರಿಗೆ ಈ ನಾಡು ನುಡಿ ನೆಲ ಜಲ ಭಾಷೆ ಬಗ್ಗೆ ಅರಿವು ಮೂಡಿಸುವಂತ ಕೆಲಸನ ನೀವೆಲ್ಲ ಮಾಡಬೇಕು. ಮತ್ತೆ ರಾಜ್ಕುಮಾರ್ ಅವರು ಇವತ್ತು ಯಾಕೆ ಇಷ್ಟೊಂದು, ಆದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಇವತ್ತು ಸಹ ಎಲ್ಲರ ಕನ್ನಡಿಗರ ಮನಸ್ಸಲ್ಲಿ ಮನದಲ್ಲಿ ಆಳವಾಗಿ ಬೀರುತ್ತಿದ್ದಾರೆ. ಅಂತ ಒಬ್ಬ ಮಹಾನ್ ಆದರ್ಶ ವ್ಯಕ್ತಿಯ ಆದರ್ಶಗಳನ್ನ ನಾವೆಲ್ಲ ಮೈಗೂಡ್ಸ್ಕೊ ಮೈಗೂಡಿಸ್ಕೊಬೇಕಾಗಿದೆ. ಭಯೋತ್ಪಾದಕರ ದಾಳಿಗೆ ತುತ್ತಾಗಿದ್ರೆ ಅವ್ರ ಜೊತೆಲಿ ಸುಮಾರು ಇನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದು ಜನ ಇವತ್ತು ಆ ಒಂದು ಭಯೋತ್ಪಾದಕ ಕೃತ್ಯಕ್ಕೆ ಬಲಿಯಾಗಿದ್ದಾರೆ. ಈ ಒಂದು ಭಯೋತ್ಪಾದಕ ಕೃತ್ಯವನ್ನ ಬಲವಾಗಿ ಖಂಡಿಸಿ ಈ ಒಂದು ದೇಶದಲ್ಲಿ ಪ್ರಧಾನಮಂತ್ರಿಗಳು ಮತ್ತೆ ಗೃಹ ಮಂತ್ರಿಗಳು ಇದ್ರ ಬಗ್ಗೆ ಎಚ್ಚೆತ್ಕೋಬೇಕು. ಇದೊಂದು ಭದ್ರತಾ ವೈಫಲ್ಯ. ಈ ಸಂದರ್ಭದಲ್ಲಿ ಎಲ್ಲರೂ ಈ ದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ಪಕ್ಷದವರು ಒಗ್ಗೂಡಿ ಆ ಭಯೋತ್ಪಾದಕರನ್ನ ಸದೆ ಬಡಿಯುವಂತ ಕೆಲಸನ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸ ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ. ಜೈ.
ಸಂಜೀವ್ ನಾಯ್ಕ ಅವರಿಗೆ.
ಆತ್ಮೀಯ ಸ್ನೇಹಿತರೆ, ಡಾಕ್ಟರ್ ರಾಜ್ಕುಮಾರ್ ಅವರು ಎಪ್ಪತ್ತೇಳನೇ ಹುಟ್ಟುಹಬ್ಬ,
ಒಂಬತ್ತೇಳು.
ತೊಂಬತ್ತೇಳನೇ ಹುಟ್ಟುಹಬ್ಬ, ತೊಂಬತ್ತೇಳನೇ ಹುಟ್ಟುಹಬ್ಬ. ಈ ಒಂದು ಸಂದರ್ಭದಲ್ಲಿ ತಾಲ್ಲೂಕ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಜೊತೆಗೆ ಎಲ್ಲ ಸಂಘ ಸಂಸ್ಥೆಗಳು ಹೋರಾಟಗಾರರ ಒಂದಿಗೆ ಇವತ್ತು ಸರಳ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ನಡೆದಿರ್ತಕ್ಕಂಥದ್ದು ನಾವು ಕಾಣ್ತಿದ್ದೀವಿ. ರಾಜ್ಕುಮಾರ್ ಅವರಿಗೂ ದೊಡ್ಡಬಳ್ಳಾಪುರಕ್ಕೂ ಅವಿನಾಭಾವ ಸಂಬಂಧ. ರಾಜ್ಕುಮಾರ್ ಅವರು, ನರಸಿಂಹರಾಜ್ರವರು, ಬಾಲಕೃಷ್ಣ ಅವರು ಅವರ ಜೊತೆ ಜೊತೆಗೆ ಇಲ್ಲಿ ನಾಟಕಗಳು ಮಾಡ್ತಾ ಇರ್ತಕ್ಕಂಥದ್ದು ನಾವು ಕಾಣ್ತೀವಿ ಅವ ಹಳೆ ಬಸ್ ಸ್ಟ್ಯಾಂಡ್ ನಲ್ಲಿ. ಅದರ ಜೊತೆಗೆ ಕೆ ಸಿ ಎನ್ ಗೌಡ ಅವ್ರಿಗೂ ರಾಜ್ಕುಮಾರ್ ಅವ್ರಿಗೂ ಅವಿನಾಭಾವ ಸಂಬಂಧ. ರಾಜ್ಕುಮಾರ್ ಅವರು ಎಲ್ಲೇ ಹೋಗ್ಲಿ, ಎಲ್ಲೇ ಶೂಟಿಂಗ್ ನಡೀತಿರ್ಲಿ, ದೊಡ್ಡಬಳ್ಳಾಪುರದವರು ದೊಡ್ಡಬಳ್ಳಾಪುರದವರು ಹುಡುಗರು ಸಂಘಟನೆಯವರು ಹೋಗಿ ಮಾತನಾಡಿಸ್ತಕ್ಕಂತ ಸಂದರ್ಭದಲ್ಲಿ ಬಹಳ ಪ್ರೀತಿ ಸಂತೋಷ, ನೀವು ನಮ್ಮೂರ್ನವರು ದೊಡ್ಡಬಳ್ಳಾಪುರದವರು ಬಹಳ ಬಹಳ ಅಭಿಮಾನ ನನ್ಗೆ, ನಮ್ಮವರು ನಮ್ಮವರು ಅಂತೇಳಿ ಮಾತನಾಡಿಸ್ತಿರ್ತಕ್ಕಂತ ನಿದರ್ಶನಗಳು ನಾವು ಕಾಣ್ತಿದ್ದೀವಿ. ಆತ್ಮೀಯ ಸ್ನೇಹಿತರೇ, ಬಂಧುಗಳೇ, ನಾವು ಎಷ್ಟು ದಿನ ಇರ್ತೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ದಿನ ಇರ್ತೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ದಿನ ಇದ್ವಿ, ಆ ಇದ್ದಂತ ಕಾಲದಲ್ಲಿ ಏನ್ ಮಾಡಿದ್ವಿ, ನಾವು ಸಮಾಜಕ್ಕೆ ಏನ್ ಕೊಡ್ಬೇಕು, ಜನರಿಗೆ ಏನ್ ಕೊಡ್ಬೇಕು. ನಾನ್ ಕರ್ನಾಟಕದಲ್ಲಿ ಹುಟ್ಟಿದ್ದೀನಿ, ನಾನ್ ಕನ್ನಡದ ಅನ್ನ ತಿಂತಾ ಇದ್ದೀನಿ, ಕನ್ನಡದ ನೀರ್ ಕುಡಿತಾ ಇದ್ದೀನಿ. ನನ್ಗೇನಾದ್ರೂ ನನ್ ಕೈಲಾ ಕೈಲಾದ ಮಟ್ಟಕ್ಕೆ ಈ ನಾಡಿಗೆ, ಈ ಜನರಿಗೆ ಏನಾದ್ರೂ ಸೇವೆ ಮಾಡ್ಬೇಕು ಅಂತ ಹೇಳಿ ಕಂಕಣ ತೊಟ್ಟು ಇವತ್ತು ರಾಜ್ಕುಮಾರ್ ಒಬ್ಬ ವ್ಯಕ್ತಿ ಅಲ್ಲ, ಒಬ್ಬ ಶಕ್ತಿ. ಸಾವಿರದ ಒಂಬೈನೂರ ತೊಂಬತ್ತೆರಡರ ಗೋಕಾಕ್ ಚಳುವಳಿಯಲ್ಲಿ ಚಳುವಳಿ ಕ್ಷೀಣಿಸ್ತಕ್ಕಂತ ಸಂದರ್ಭದಲ್ಲಿ ಇಡೀ ಸಾಹಿತಿಗಳು ಹೋರಾಟಕ್ಕಿಳಿದ್ರು, ಜನ ಬರ್ಲಿಲ್ಲ. ಆ ಸಂದರ್ಭದಲ್ಲಿ ರಾಜ್ಕುಮಾರ್ ಅವರನ್ನ ಭೇಟಿ ಆದಂತ ಸಂದರ್ಭದಲ್ಲಿ ರಾಜ್ಕುಮಾರ್ ಅವರು ಹೇಳಿದ್ರು, ಅಷ್ಟು ದೊಡ್ಡ ವ್ಯಕ್ತಿ ಚಿದಾನಂದ ಮೂರ್ತಿ, ಪಾಟೀಲ್ ಪುಟ್ಟಪ್ಪ, ಚಂಪಾ, ಎಲ್ ಎಸ್ ಶೇಷಗಿರಿ ರಾವ್ ಇವರ ಒಂದು ಮಟ್ಟದಲ್ಲಿ ನೀವು ಏನು ಮಾರ್ಗದರ್ಶನ ತೋರಿಸ್ತೀರಾ, ನಿಮ್ಮ ಜೊತೆಗೆ ನಾನು ಬರ್ತೀನಿ, ಈ ನಾಡಿಗೋಸ್ಕರವಾಗಿ, ಈ ಭಾಷೆಗೋಸ್ಕರವಾಗಿ ಕನ್ನಡ ಆಡಳಿತ ಭಾಷೆ ಬರಬೇಕು, ಶಿಕ್ಷಣದಲ್ಲಿ ಆಡಳಿತ ಭಾಷೆ ಆಗ್ಬೇಕು, ನಾನು ಹೋರಾಟಕ್ಕೆ ಸಿದ್ಧ ಅಂತ ಹೇಳಿದ್ರು. ನಮ್ಮ ಜೊತೆಗೆ ಬಂದ್ರು, ಸಾಹಿತಿಗಳ ಜೊತೆಗೆ ಬಂದ್ರು. ಅವತ್ತಿನ ದಿವಸ ತೊಂಬತ್ತೆರಡು ತೊಂಬತ್ಮೂರು ತೊಂಬತ್ತೆರಡರಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಗೋಕಾಕ್ ಚಳುವಳಿ, ಎಂಬತ್ತೆರಡು ಎಂಬತ್ತೆರಡರಲ್ಲಿ ಗೋಕಾಕ್ ಚಳುವಳಿ ದೊಡ್ಡ ಪ್ರಮಾಣದಲ್ಲಿ ಅವತ್ತು ನಡೀತು. ಚಳುವಳಿಗಳು ನೂರಾರು ಜನ, ಸಾವಿರಾರು ಜನ ಬಂದು ಹೋರಾಟ ಮಾಡಿದ್ರು. ಆ ಒಂದು ಸಂದರ್ಭದಲ್ಲಿ ಇಡೀ ಏನು ಗೋಕಾಕ್ ವರದಿ ಜಾರಿಗೆ ಕೊಟ್ಟಿದ್ದೀವಿ ಅಂತ ಹೇಳದಂತ ಸಂದರ್ಭದಲ್ಲಿ ಇಡೀ ಒಂದು ರಾಜ್ಯ ಪೂರ್ತಿ ಸುತ್ತಾಕ್ಬೇಕು ಅಂತ ಒಂದು ಮೀಟಿಂಗ್ ಕರೆದಿದ್ರು. ಅದು ಮೈಸೂರು ವುಡ್ಲ್ಯಾಂಡ್ಸ್ ಹೋಟೆಲ್ನಲ್ಲಿ. ಆ ಒಂದು ಸಂದರ್ಭದಲ್ಲಿ ನಾನು, ಡಾಕ್ಟರ್ ವೆಂಕಟರೆಡ್ಡಿ, ಪ್ರಭು ಅವರು ಅವತ್ತು ಅಲ್ಲಿಗೆ ಹೋದ್ವಿ. ಇಡೀ ಎಲ್ಲ ಸಾಹಿತಿಗಳು, ರಾಜ್ಕುಮಾರ್ ಅವರು ಎಲ್ಲ ಅಲ್ಲಿ ಕುಂತಿದ್ರು. ಡಾಕ್ಟ್ರು ಹೋಗಿ ದೊಡ್ಡಬಳ್ಳಾಪುರ ಕೈ ಬಿಟ್ಟಿದ್ರು. ಡಾಕ್ಟ್ರು ಹೋಗಿ ಎಚ್ಚರಿಸಿದಾಗ, ಓ ದೊಡ್ಡಬಳ್ಳಾಪುರದವರು ಗಂಡು ಮೆಟ್ಟಿದನಲ್ಲ, ಎರಡನೇ ಧಾರವಾಡ ದೊಡ್ಡಬಳ್ಳಾಪುರಕ್ಕೆ ಹೋಗ್ಬೇಕು ಅಂತೇಳಿ ರಾಜ್ಕುಮಾರ್ ಅವ್ರನ್ನ ಫಿಕ್ಸ್ ಮಾಡಿದ್ರು. ಅವತ್ತು ರಾಜ್ಕುಮಾರ್ ಅವರು ಭಗತ್ ಸಿಂಗ್ ಕ್ರೀಡಾಂಗಣಕ್ಕೆ ಬಂದಂತ ಸಂದರ್ಭದಲ್ಲಿ ಇಡೀ ಇತಿಹಾಸದಲ್ಲಿ ನಾವು ನೋಡ್ಲಿಲ್ಲ ಜನ ಜನ ಜನಸ್ತೋಮ. ಹಾಗೆ ರಾಜ್ಕುಮಾರ್ ಅವರು ಒಂದು ಶಕ್ತಿಯಾಗಿದ್ರು, ಒಂದು ವಿಚಾರಕ್ಕೆ ಅವರು ಬದ್ಧರಾಗಿದ್ರು. ನಾವು ಬರೀ ಅವರ ಜಯಂತಿಗಳು, ಉತ್ಸವಗಳು ಮಾಡಿದ್ರೆ ಸಾಲದು, ಪ್ರತಿ ಅವರ ಬದುಕಿನಲ್ಲಿ, ಅವರ ಜೀವನದಲ್ಲಿ ಏನು ಬದುಕ್ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದರು ನಿಷ್ಠೆ, ಪ್ರಾಮಾಣಿಕತೆ, ಸರಳತೆ, ಮಾತಿಗೆ ಬದ್ಧ, ಮಾತನಾಡಿದ್ರೆ ಹೋಯ್ತು, ಮುತ್ತೊಡೆದ್ರೆ ಹೋಯ್ತು, ಆ ಭಾವನೆಗಳನ್ನ ನಾವು ಬೆಳೆಸ್ಕೋಬೇಕು. ಅವರು ಎಲ್ಲ ನಾವು ನೋಡಿದಾಗ, ಎಲ್ಲ ಕಲಾವಿದರನ್ನು ನಾವು ನೋಡಿದಾಗ ರಾಜ್ಕುಮಾರ್ ಅವರಿಗೆ ಅಷ್ಟು ಶಕ್ತಿ ಇದ್ರು, ಒಂದೇ ಒಂದು ಸರಳತೆ ಇತ್ತು. ನಮ್ಮ ಅಭಿಮಾನಿಗಳೇ ದೇವರು ಅಂದ್ರು, ನಮ್ಮ ಅಭಿಮಾನಿಗಳೇ ದೇವರು ಅಂದ್ರು, ಅನ್ನದಾತರು ಅಂದ್ರು. ಅದಕ್ಕೋಸ್ಕರವಾಗಿ ನಾವೆಲ್ಲರೂ ಆ ದಿಕ್ಕಿನಲ್ಲಿ ಚಿಂತನೆ ಯೋಚನೆಗಳನ್ನ ಮಾಡ್ಬೇಕು, ನಾವು ಸಂಘಟನೆಗೆ ಕಟ್ಟೋದಿಕ್ಕೆ ಮುಂದಾಗ್ಬೇಕು ಅಂತೇಳಿ ನನ್ಗೆ ಇಲ್ಲಿ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಕರ್ನಾಟಕ ಮಾತೆ.
ದೇವ ಡಾಕ್ಟರ್ ರಾಜ್ಕುಮಾರ್ಗೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಾನು ಅನಂತ ಅನಂತ ಅಂದ್ರೆ ಅದಕ್ಕೆ ಮೂಲ ನಮ್ಮ ದಿವಂಗತ ರಾಮಣ್ಣನವರು ನನ್ನನ್ನು ಹೋರಾಟಕ್ಕೆ ಕರ್ಕೊಂಡ್ಬಂದಂಥವ್ರು. ಅವರು ರಾಜ್ಕುಮಾರ್ ಅಪಹರಣ ಆದಂಥ ಸಮಯದಲ್ಲಿ ಹಾಗೂ ಕಾವೇರಿ ಹೋರಾಟ ಸಮಯದಲ್ಲಿ ಇಲ್ಲಿಂದ ನಾವು ಕಾವೇರಿಗೆ ಜಾಥಾ ಹೊರಟಾಗ, ಬೈಕ್ ರ್ಯಾಲಿ ಹೊರಟಾಗ ಅವತ್ತಿನ ದಿವಸ ನನ್ನ ಹೋರಾಟ ಶುರುವಾಯಿತು. ಅದಾದ ನಂತರ ನಾನು ರಕ್ಷಣಾ ವೇದಿಕೆಗೆ ತಾಲೂಕು ಅಧ್ಯಕ್ಷನಾಗಿ ಆಯ್ಕೆ ಆಗಿದ್ದೇನೆ. ಅದಕ್ಕೆ ಎಲ್ಲರ ಈ ನಿಮ್ಮ ಹಿರಿಯರ ಆಶೀರ್ವಾದದಿಂದ ನಾನು ಇವತ್ತು ತಾಲೂಕು ಅಧ್ಯಕ್ಷನಾಗಿ ಕೆಲಸ ಮಾಡ್ತೀನಿ. ಹಾಗೆ ಒಂದು ಹಿರಿಯರ ಒಂದು ಕನ್ನಡಕ್ಕೆ ನಾವೆಲ್ಲ ಕೆಲಸ ಮಾಡಬೇಕು ಅನ್ನೋ ಇಚ್ಛೆಯಿಂದ ನಾನು ಈ ಸಂಘಟನೆಗೆ ಬಂದಂತನು. ಹಾಗಾಗಿ ಆ ರಾಜ್ಕುಮಾರ್ ಅವರ ಆದರ್ಶಗಳು ಸಾಕಷ್ಟಿದ್ದಾವೆ. ಅವರ ಏನು.